Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಒಂದು ಶೂಟ್ ಇದೆ ಆ್ಯಂಡ್ ಒಂದು ಮೀಟಿಂಗ್ ಇದೆ, ತುಳಸಿ ಜ್ಯುವೆಲ್ಸ್ದು ಮೀಟಿಂಗ್ ಇದೆ, ಹೋಗಬೇಕು. ಅದಕ್ಕೆ ಬೆಳಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಪ್ರಮೋದ್ ಅವರು ಹೊರಡ್ತಾ ಇದ್ದೀವಿ. ಇಲ್ಲೇ ಕುವೆಂಪು ನಗರದಲ್ಲೇ ಶೂಟ್ ಇರೋದು. ಅದು ಮುಗಿಸ್ಕೊಂಡು ಒಂದು ಗಂಟೆಗೆ ಮೀಟಿಂಗ್ ಇದೆ, ಮೀಟಿಂಗ್ ಹೋಗಬೇಕು. ಪ್ರಮೋದ್ ಅವರು ಹಾಫ್ ಡೇ ಲೀವ್ ಹಾಕಿದ್ದಾರೆ. ಒಂದು ವರ್ಕ್ ಆಗಿದ್ದಿದ್ರೆ ನನಗೆ ಚೈತ್ರ ಅವರೇ ವಿಡಿಯೋ ಮಾಡಿಕೊಡ್ತಾಯಿದ್ರು. ಬಟ್ ಎರಡೂ ವರ್ಕ್ ಇದೆ. ನಾನು ಇಲ್ಲಿ ಮುಗಿಸಿ ಮತ್ತೆ ನಾನು ಅಶೋಕ ರೋಡ್ಗೆ ಹೋಗಿ ಅಪ್ಪುಗೆ ಸ್ಕೂಲ್ ವ್ಯಾನ್ಗೆ ಹಾಕಿದ್ದೀವಿ. ಅವನು ಎರಡು ಕಾಲಿಗೆ ಬರ್ತಾನೆ, ಅವನು ಬರೋಷ್ಟರಲ್ಲಿ ನಾನು ಬರೋಕ್ಕಾಗಲ್ಲ. ಸೊ ಪ್ರಮೋದ್ ಅವ್ರು ಇದ್ದರೆ ಕ್ಯಾಚ್ ಮಾಡ್ತೀನಿ. ಅದರಿಂದ ಇವಾಗ ಹೊರಡ್ತಾ ಇದೀವಿ ಇಬ್ಬರೂ. ಹೊರಡೋಣ, ನಿಂಗೆ ಕಾರ್ ತೆಗಿ. ಸ್ವಲ್ಪ ಮಳೆ ಬರಂಗಾಗಿದೆ, ಸುಮ್ಮನೆ ಏನಕ್ಕೆ ಚಾನ್ಸ್ ತೊಗೊಳ್ಳೋದು, ಕಾರಲ್ಲೇ ಹೊರಡೋಣ ಅಂದ್ಕೊಂಡಿದ್ದೀವಿ. ಸೊ ಬನ್ನಿ ಗೈಸ್, ಹೊರಡೋಣ. ಹೆಂಗಾಗುತ್ತೆ ಇವತ್ತಿನ ಡೇ ನೋಡೋಣ. ಆ್ಯಂಡ್ ಅಪ್ಪು ಪ್ರಮೋದ್ ಅವ್ರ ಬೈಕಲ್ಲಿ ಹೋಗುವಾಗ ತುಂಬ ಅಳ್ತಾ ಇದ್ದ ಅಲ್ವಾ ಸ್ಕೂಲಿಗೆ ಹೋಗೋಕ್ಕೆ. ಇವಾಗ ವ್ಯಾನ್ ಬರುತ್ತಲ್ಲ, ಫುಲ್ ಖುಷಿ ಖುಷಿಯಿಂದ ಹೋಗ್ತಾನೆ. ಎಲ್ಲ ಮಕ್ಕಳು ಇರ್ತಾರಲ್ಲ, ಫುಲ್ ಖುಷಿಯಿಂದ ಹೋಗ್ತಾನೆ. ನಾನು ಬೇಗ ಬರ್ತೀನಿ ವ್ಯಾನಲ್ಲಿ ಅಂದ್ಬಿಟ್ಟು ಹೋದ. ನಿನ್ನೆ ಪ್ರಮೋದ್ ಅವರೇ ಡ್ರಾಪ್ ಮಾಡಿದರು, ಆ ಕಡೆಯಿಂದ ವ್ಯಾನಲ್ಲಿ ಬಂದಿದ್ದ. ಅವನೇ ವ್ಯಾನ್ ಅವ್ರಿಗೆ ಅಡ್ರೆಸ್ನ ತೋರಿಸಿದ್ದಾನೆ. ನಾವು ಜಸ್ಟ್ ಕಾಲ್ ಮಾಡಿ ಹೇಳಿದ್ವಿ, ಈ ಥರ ಗಣೇಶ ಟೆಂಪಲ್ ಹತ್ರ ಬನ್ನಿ ಅಂತ. ಬಂದ್ಬಿಟ್ಟು ಗೊತ್ತಾಗಲಿಲ್ಲ ಅಂದರೆ ಕಾಲ್ ಮಾಡಿ ಅಂದಿದ್ವಿ. ಇಲ್ಲಾಂದರೆ ನಮ್ಮ ಪಾಪುನೇ ತೋರಿಸ್ತಾನೆ ಅಂದಿದ್ದಕ್ಕೆ ಅವನೇ ಕರೆಕ್ಟಾಗೆ ತೋರಿಸಂತಂತೆ. ಅಲ್ಲಿ ಕಾರ್ ನಿಂತಿದೆ ನೋಡಿ, ಅಲ್ಲಿ ನಿಲ್ಲಿಸಿ ಅಂತ ಹೇಳಿದಂತೆ. ಅದಕ್ಕೆ ಅವರು ಡ್ರೈವರ್ ಅಂಕಲ್ ಹೇಳ್ತಿದ್ರಂತೆ, ಗುಡ್ ಮಗು ಗುಡ್ ಅಂತಿದ್ರು ಅಂದ್ಕೊಂಡು ಹೇಳ್ತಾ ಇದ್ದ ಅವನು. ಇಲ್ಲಲ್ಲ ಗೈಸ್, ಸಿಟಿಲೇ ಇದ್ರು ನಮ್ಮ ಮನೆ ಹಿಂಗೆ ಹೋಗಬೇಕು ಅಂದ್ಕೊಂಡು ಸಿಟಿಯಿಂದನೂ ತೋರಿಸ್ಕೊಬರ್ತಾನೆ. ಅಷ್ಟು ಅವನಿಗೆ ಮೆಮೊರಿ ಪವರ್ ಇದೆ. ನಾವೇ ಒಂದು ಸಲ ಹೋಗಿರ್ತೀವಿ, ಅದು ಆ ಪ್ಲೇಸೇ ಮರ್ತಿರ್ತೀವಿ, ಬಟ್ ಅವನು ಮರೆಯಲ್ಲ ಅದನ್ನು. ಸೊ ಗೈಸ್, ಇವಾಗ ಹೊರಡೋಣ, ನೋಡೋಣ ಹೇಗಾಗುತ್ತೆ. ಬೇಗ ಮುಗಿಸ್ಕೊಂಡು ಬರಬೇಕು, ಟೈಮ್ ಇಲ್ಲ. ಗೈಸ್, ಊರಿಗೆ ಹೋದಾಗ ನಾನು ಸ್ಪೆಕ್ಸ್ ಹಾಕೊಂಡು ಹೋಗಿದ್ನಲ್ಲ, ಅದು ಮರ್ತ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಅಪ್ಪುದು ನಂದು ಇಬ್ಬರದು ಊರಲ್ಲೇ ಇದೆ. ಸದ್ಯ ಇನ್ನೊಂದಿತ್ತಲ್ಲ, ಅದು ಹಂಗೆ ಮ್ಯಾನೇಜ್ ಆಯ್ತು. ಇವಾಗ ಟುಯ್ ಟುಯ್ ಸೌಂಡು ಗೈಸ್, ನೋಡಿ ರೆಡಿ ಓಡಿಸಿದ್ದೀನಿ. ಟ್ರಾನ್ಸ್ಪೋರ್ಟೇಷನ್ ಪಮ್ಮಿದು. ನಾನು ಬೆಳಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಬಂದಿದ್ದೆ, ಬಟ್ ಇಲ್ಲಿ ಇನ್ನೂ ರೆಡಿ ಆಗಿರಲಿಲ್ಲ. ಶೈಲು ಅವರು ರಿಟರ್ನ್ ಹೋದರು, ನಾನು ರಿಟರ್ನ್ ಬಂದೆ. ಆ್ಯಂಡ್ ಅಲ್ಲಿಂದ ಬಂದ ತಕ್ಷಣ ನನಗೆ ತುಳಸಿ ಜ್ಯುವೆಲ್ಸ್ ಮೀಟಿಂಗ್ ಇತ್ತಲ್ಲ, ಅದರಿಂದ ನಾವು ಅಲ್ಲಿಗೆ ಹೊರಟ್ವಿ. ಸೊ ಸಿಟಿ ಒಳಗಡೆ ಆಗಿರೋದ್ರಿಂದ ಬೈಕೇ ಬೆಟರು. ಸೊ ಸುಮ್ಮನೆ ಏನಕ್ಕೆ ಚಾನ್ಸ್ ತೊಗೊಳ್ಳೋದು ಅಂದ್ಬಿಟ್ಟು ಬೈಕಲ್ಲಿ ಹೋಗ್ತಾ ಇದ್ವಿ. ನೋಡಿದ್ರೆ ಆ ಕಡೆಯಿಂದ ಬರಬೇಕು, ತುಂಬ ಫಾಸ್ಟಾಗಿ ಬರಬೇಕಿತ್ತು. ಅಪ್ಪು ಸ್ಕೂಲಿಂದ ಬಂದ್ಬಿಡ್ತಾನೆ.
ಟೂ ಫಿಫ್ಟೀನ್ಗೆಲ್ಲ ವ್ಯಾನ್ ಬಂದ್ಬಿಡುತ್ತೆ ಮನೆ ಹತ್ರ, ಅಷ್ಟರಲ್ಲಿ ಬರಬೇಕು ಅಂತ ಹೋದ್ವಿ. ಸದ್ಯ ಅಪ್ಪು ಬರೋದಕ್ಕೂ ನಾವು ಬರೋದಕ್ಕೂ ಟೂ ಮಿನಿಟ್ಸ್ ಆಗಿತ್ತು. ಮಳೆಯಲ್ಲೇ ನೆನ್ಕೊಂಡು ಬಂದ್ಬಿಟ್ವಿ ನಾವು, ನಿಲ್ಸೋಕ್ಕೆ ಹೋಗಲಿಲ್ಲ. ಅಪ್ಪು ಬರೋದು ಲೇಟಾಗಿದ್ದಿದ್ರೆ ಸ್ವಲ್ಪ ನಿಂತ್ಕೊಂಡು ಬರ್ತಿದ್ವಿ. ಪ್ರಮೋದ್ ಅವರಂತೂ ಫುಲ್ಲು ಚೆಚ್ಕೊಂಡು ಬಂದರು ಆ ಮಳೆಯಲ್ಲೇ. ಆ್ಯಂಡ್ ಇನ್ನು ಒಳಗಡೆ ಯಾರೋ ಇದ್ದರು, ಅದಕ್ಕೆ ನಾವು ಹೊರ್ಗಡೆನೇ ವೆಯ್ಟ್ ಮಾಡ್ತಾಯಿದ್ವಿ. ಅಂದರೆ ಆಶಾ ಸರ್ ಹತ್ರ ಬೇರೆ ಯಾರೋ ಮಾತಾಡ್ತಿದ್ರು. ಪ್ರಮೋದ್ ಅವ್ರ ಬಟ್ಟೆ ನೀವೇ ನೋಡ್ಬೋದು, ಫುಲ್ಲು ಒದ್ದೆ ಹೋಗಿದೆ. ಅಷ್ಟು ಜೋರು ಮಳೆ, ರಿಂಗ್ ರೋಡಲ್ಲಿ ಬೇರೆ ಅತಿ ಏನು ಮರ ಇಲ್ವಲ್ಲ, ಚಟಪಟ ಚಟಪಟ ಅಂತ ಹೊಡಿತಾನೆ ಇತ್ತು. ಆಮೇಲೆ ಡ್ರೆಸ್ ಚೇಂಜ್ ಮಾಡಿಕೊಂಡು ನಾವು ಹೊರಟ್ವಿ.
ಗೈಸ್, ಬೆಳಗ್ಗೆ ಹೋಗಿದ್ವಲ್ಲ, ಆವಾಗ ಇನ್ನೂ ಆರ್ಗನೈಸ್ ಮಾಡಿರಲಿಲ್ಲ. ಏನೋ ಹುಡುಗರುಗಳು ನೈಟೆಲ್ಲ ನಿದ್ದೆ ಮಾಡಿರಲಿಲ್ಲ ಅಂದ್ಬಿಟ್ಟು ಆರ್ಗನೈಸ್ ಆಗಿರಲಿಲ್ಲ ನಾನು ಹೋಗಿ ಶೂಟ್ ಪ್ಲೇಸು. ಅದಕ್ಕೆ ಅವರು ಟೂ ಅವರ್ಸ್ ಬಿಟ್ಟು ಬನ್ನಿ ಅಂದರು. ಸೊ ನನಗೂ ಮೀಟಿಂಗ್ ಇತ್ತಲ್ಲ, ನಾನು ತುಳಸಿ ಜ್ಯುವೆಲ್ಸ್ಗೆ ಹೋಗಿ ಮೀಟಿಂಗ್ ಮುಗಿಸ್ಕೊಂಡು ಬಂದೆ. ನಿಜವಾಗ್ಲೂ ಇವತ್ತು ಮೀಟಿಂಗ್ ಎಷ್ಟು ಚೆನ್ನಾಗಿತ್ತಲ್ಲ ಮಮ್ಮದು.
ಹ್ಮ್
ನಮಗೂ ಅದ್ರ ಬಗ್ಗೆ ಗೋಲ್ಡ್ ಬಗ್ಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ, ಬಟ್ ಇವಾಗ ನಮಗೆ ಚೆನ್ನಾಗಿ ಅರ್ಥ ಆಯಿತು ಎಲ್ಲೆಲ್ಲಿ ಫ್ರಾಡ್ ಮಾಡ್ತಾರೆ ಜ್ಯುವೆಲರಿ ಶಾಪಲ್ಲಿ, ಆ ಚಿಕ್ಕ ಚಿಕ್ಕ ಅಂಗಡೀಲಿ ಎಷ್ಟು ಮೋಸ ಮಾಡ್ತಾ ಇದ್ದಾರೆ ನಮಗೆ ಅನ್ನೋದು ಇವತ್ತು ನಮಗೆ ತುಳಸಿ ಜ್ಯುವೆಲ್ಸಲ್ಲಿ ತಿಳಿಸ್ಕೊಟ್ರು. ಸೊ ಈಗ ತುಂಬ ನಮಗೂ ಯೂಸ್ ಆಯಿತು. ಆ್ಯಂಡ್ ನಾನು ಅದು ನಿಮಗೆ ಪ್ರಮೋಟ್ ಮಾಡ್ತೀನಲ್ಲ, ಆವಾಗ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ನಮಗೆ ಟೈಮ್ ಇರಲಿಲ್ಲ, ಅಮ್ಮನೂ ಬಂದು ಕೆಲಸ ಮಾಡಿ ಹೋದರು. ಅವ್ರು ಬರಲಿಲ್ಲ ಅಂದರೆ ನಮ್ಮ ಮನೆ ಎಷ್ಟು ಗಲೀಜಾಗಿರುತ್ತೆ. ನಿಜವಾಗ್ಲೂ ಗ್ರೇಟ್ ಗೈಸ್ ಅವರು, ಅಷ್ಟು ಚೆನ್ನಾಗಿ ಅಷ್ಟು ನಿಧಾನಕ್ಕೆ ಮಾಡಿಕೊಟ್ಬಿಟ್ಟು ಹೋಗ್ತಾರೆ. ಇವಾಗ ನಾನು ಚೈತ್ರ ಅವ್ರಿಗೂ ಕಾಲ್ ಮಾಡಿದ್ದೆ, ನೀವು ಬರುವಾಗ ನನಗೂ ಕಾಲ್ ಮಾಡಿ ಬರ್ತೀನಿ ಅಂದರು. ಸೊ ಇವಾಗ ಹೊರಡ್ತಾ ಇದ್ವಿ, ಬೈಕಲ್ಲಿ ಓಡಾಡ ಅಂತ ಅಂದರೆ ಅಪ್ಪು ಅಂದ್ಬಿಟ್ಟು ಕಾರ್ ತೊಗೊಂಡಿದ್ದಾನೆ. ನಾವು ಬೈಕಲ್ಲಿ ಹೋಗ್ಬಿಟ್ಟು ಮಳೇಲಿ ನೆನ್ಕೊಂಡು ಬಂದ್ವಿ. ಇವರು ಕರೆಕ್ಟಾಗಿ ಕಲ್ತಿದ್ರೆ ಹೋಗ್ಬೋದಿತ್ತು, ಬಟ್ ಇವ್ರು ಇನ್ನೂ ಸಿಟೀಲಿ ಹೋಗೋಷ್ಟು ಇನ್ನೂ ಪರ್ಫೆಕ್ಟ್ ಇಲ್ಲ. ಸೊ ಅದರಿಂದ ಹೊರಡೋಣ ನೋಡಿ.
Car car
Bike bike
car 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 car.
Bike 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 bike. ಇವನು ಕರ್ಕೊಂಬಂದರೆ ಬೈಕಲ್ಲೇ ಹೋಗ್ಬೇಕು ಗೈಸ್.
ಬೆಳಗ್ಗೆ
ಏನೋ ಸಿಕ್ತಂಗೆ ಆಡ್ತಾನೆ ಮೇಲ್ಗಡೆ, ಅದು ಇಳಿಯೋದೇ ಇಲ್ಲ ಅಲ್ವಾ ರೀ, ಇಳಿಯೋದೇ ಇಲ್ಲ ಅವನು. ಅದರಿಂದ ಫೀವರ್ ಕೂಡ ಬಂದಿದೆ ಅವನಿಗೆ. ಇಲ್ಲಿ ಮೈಸೂರಿಂದ ನಮ್ಮ ಊರು ಹೋಗೋವರೆಗೂ ನಿಂತಿದ್ದಾನೆ, ಆ ಕಡೆಯಿಂದ ಮೈಸೂರಿಗೆ ಬರೋವರೆಗೂ ನಿಂತಿದ್ದಾನೆ, ಬಿಟ್ಟಿಲ್ಲ ಅದನ್ನ. ಅಷ್ಟು ಜ್ವರನೂ ಬಂದಿದೆ, ಕೋಲ್ಡ್ ಆಗಿದೆ, ಆದರೂ ಬುದ್ಧಿ ಇಲ್ಲ. ರೀ ನೋಡ್ರಿ ಡ್ಯಾನ್ಸು.
ನಿಂದು ಬೀಪ್ ಸೌಂಡ್ ಬರ್ತದೆ.
ಮನೇಲೆಲ್ಲ ಕೆಲಸ ಮುಗಿಸಿ ಆ್ಯಂಡ್ ಇವಾಗ ಫ್ರೆಶಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ವಿ. ಯಾಕೆ ಮಳೇಲಿ ನಿಂತಿದ್ವಲ್ಲ, ಅದು ಇಚ್ಚಿಂಗ್ ಫೀಲ್ ಆಗ್ತಾ ಇರುತ್ತೆ. ಆ್ಯಂಡ್ ಕಲೆಕ್ಷನ್ ಚೆನ್ನಾಗಿತ್ತು, ಯಾಕಂದರೆ ಅವಾಗ ತಾನೇ ಆರ್ಗನೈಸ್ ಮಾಡಿರೋದಲ್ವ, ಇನ್ನೂ ಅಷ್ಟೊಂದು ಜನ ಏನು ಬಂದಿರಲಿಲ್ಲ, ಸ್ವಲ್ಪ ಸ್ವಲ್ಪ ಜನ ಬರ್ತಾಯಿದ್ರು. ಮಾತ್ರ ಶೂ ಕಲೆಕ್ಷನ್ಸ್ ಮಾತ್ರ ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೋಬೋದು. ಸಿಕ್ಸ್ಟಿ ಪರ್ಸೆಂಟ್ ಆಫರ್ಲೇನೋ ನಡೀತಾ ಇತ್ತು. ಶೂಟ್ ಮುಗಿಸ್ಕೊಂಡು ಅಪ್ಪು ಏನಾರು ತಿನ್ನಬೇಕು ಅಂತಿದ್ದ, ಆ್ಯಂಡ್ ನನಗೂ ಗೋಬಿ ತಿನ್ನಬೇಕು ಅನ್ನಿಸ್ತಿತ್ತು ಅಂದ್ಬಿಟ್ಟು ನಾನು ಫ್ರೈಡ್ ರೈಸ್ ತೊಗೊಂಡೆ, ಗೋಬಿ ನಾನು ಜಾಸ್ತಿ ತಿಂದಿಲ್ಲ, ಸ್ವಲ್ಪ ತಿಂದೆ ಅಷ್ಟೇ. ಅಪ್ಪು ಆ ಗೋಬಿ ಸಾಕಾಗಿಲ್ಲ ಅಂದ್ಬಿಟ್ಟು ಇನ್ನೂ ಹಾಫ್ ಪ್ಲೇಟ್ನ ಆರ್ಡರ್ ಮಾಡಿ ತಂದು ಕೊಡಬೇಕು ಅಂದ್ಬಿಟ್ಟು ಹೇಳ್ದ. ಲಾಸ್ಟಲ್ಲಿ ಒಂದು ಪೀಸ್ ಇತ್ತು ಗೈಸ್, ಅದು ತಿಂದ್ಬಿಟ್ಟಿದ್ದಕ್ಕೆ ಏನು ಫುಲ್ಲು ಗೊಳೋ ಅಂತ ಅಳ್ತಾ ಇದ್ದಾನೆ. ಸರಿ ಆಯಿತು ಹೋಗಲಿ, ಇನ್ನೊಂದು ಹಾಫ್ ತೊಗೊಂಬನ್ನಿ ಅಂತ ನಾನು ಪ್ರಮೋದ್ಗೆ ಹೇಳ್ದೆ. ಅದಕ್ಕೆ ಇನ್ನೊಂದು ಹಾಫ್ ತರ್ತಾ ಇದ್ದಾರೆ. ನೀನು ತಿನ್ನಲೇ ಬೇಡ, ನೀನೆಲ್ಲ ತಿನ್ಕೊಬಿಡ್ತೀಯ ಅಂದ್ಕೊಂಡು ಬೈದ. ಬಟ್ ಅವನೇ ಗೈಸ್ ಎಲ್ಲ ತಿಂದಿದ್ದು. ಬೈದಿದ್ದು ನೋಡಿದ್ರೆ ನನಗೆ, ನಾನು ಫ್ರೈಡ್ ರೈಸ್ ತಿಂತಾಯಿದ್ದೀನಿ ಅಚ್ಚುಕಟ್ಟಾಗಿ, ಒಂದು ಎರಡು ಮೂರು ಪೀಸ್ ತಿನ್ನಿ ತಿಂದಿರ್ಬೋದು ಇಷ್ಟಪಟ್ಟು, ಅಷ್ಟಕ್ಕೇ ಅವನು ಬೈದ್ಬಿಟ್ಟು ಇನ್ನೊಂದು ತೆಗೆಸ್ಕೊಂಡ. ಆ್ಯಂಡ್ ಅಲ್ಲಿಂದ ಸ್ವಲ್ಪ ಮುಂದೆ ಸಿಕ್ಕಾಪಟ್ಟೆ ಈ ಕಾಫಿಗೆ ವೆಯ್ಟ್ ಮಾಡಿ ತೊಗೋತಿದ್ರು. ಅಷ್ಟೊಂದು ಚೆನ್ನಾಗಿದೆಯಾ ಅಂದ್ಬಿಟ್ಟು ನಾವು ಕುಡಿದ್ವಿ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್ ಕಾಫಿ ಅಂತೂ. ಇನ್ನೂ ಒಂದು ಲೋಟ ಕುಡಿಬೇಕು, ಅಷ್ಟು ಚೆನ್ನಾಗಿತ್ತು. ನಾನು ಕಾಫಿ ಕುಡಿಯಲ್ಲ, ಬಟ್ ಆ ಕಾಫಿ ನಂಗೆ ಇಷ್ಟ ಆಯಿತು. ಶುಗರ್ ಏನೋ ಹಾಕಲ್ವಂತೆ, ಜೇನುತುಪ್ಪದಲ್ಲೋ ಏನೋ ಮಾಡೋದಂತೆ ಕಾಫಿನ, ಅದರಿಂದ ಚೆನ್ನಾಗಿತ್ತು. ಅಲ್ಲಿಂದ ನಾವು ಆನ್ the way ತರಕಾರಿ ತೊಗೊಳ್ಳೋಣ ಅಂದ್ಬಿಟ್ಟು ನಿಲ್ಲಿಸಿದ್ವಿ. ಪ್ರಮೋದ್ ಅವರು ಮಸೊಪ್ಪು ಮಾಡ್ತೀನಿ ಅಂದ್ಬಿಟ್ಟು ಸೊಪ್ಪೆಲ್ಲ ತೊಗೊಂಡಿದ್ದಾರೆ. ಮಸೊಪ್ಪು ಅಂದರೆ ಏನು ಅಂದ್ಕೊಂಡು ನಾನು ಕೇಳ್ತಾ ಇದ್ದೆ, ಯಾಕಂದರೆ ಯಾವಾಗಲೂ ಮಾಡಿಲ್ಲ ನಮ್ಮ ಮನೇಲಿ ಮಸೊಪ್ಪನ್ನ, ನಮ್ಮ ಮಮ್ಮಿ ಮಾಡ್ತಾರೆ. ಸರಿ ಆಯಿತು ನಾನು ಹೇಳ್ಕೊಡ್ತೀನಿ ಬಿಡು ಅಂದ್ಬಿಟ್ಟು ಅವರು ತೊಗೊಂಡ್ರು. ಅವ್ರಿಗೆ ಒಂದು ಬರುತ್ತೆ ಒಂದು ಬರಲ್ಲ ಅನ್ನೋಂಗಿಲ್ಲ, ನಮ್ಮ ಅತ್ತೆ ಎಲ್ಲನೂ ಕಲಿಸಿದ್ದಾರೆ. ಆ್ಯಂಡ್ ಎಲ್ಲ ತರಕಾರಿ ತೊಗೊಂಡು ಇವಾಗ ನಾವು ಮನೆ ಕಡೆ ಹೊರಟ್ವಿ. ಮಳೆ ಬರಂಗೆ ಬೇರೆ ಆಯಿತು, ಯಾವಾಗ ಮಳೆ ಬರುತ್ತೆ ಏನು ಹೇಳೋಕ್ಕಾಗೋದೇ ಇಲ್ಲ. ಸೊ ಅದಕ್ಕೆ ಬೇಗ ಬೇಗ ತೊಗೊಂಡು ಹೊರಟ್ವಿ ನಾವು. ಅದೇನು
ಹ್ಞೂ ಡಸ್ಟ್
ಬರೀ
ರೈಸರ್
ಏನು ರೈಸರ್ ಅಲ್ಲ ಅದು, ಎರೇಸರ್.
ಗುಡುಸರು.
ನಾವೇನೋ ಒಂದು ಗೊತ್ತಾ
ನಾವು ನೀವು ದೊಡ್ಡರು
ಏನಂತಿದೆ ಅಂತ ಹೇಳಿದ್ನಲ್ಲ
ಓ ರಿಮೈಂಡರ್
ವಯೋಮೀಟರು.
ರೀ, ಅದಲ್ಲ ರೀ, ಎರೇಸರ್ಗೆ.
ಮತ್ತೆ ಇದಕ್ಕೆ ರೇಸರು ಆಲ್ಸರಬರು
ಹಾಂ, ಅಲ್ಸರಬ್ಬಲು
ಬರಿಯಪ್ಪು. ಕೆಳಗಡೆ ಮ- ಬ- ಕೆಳಗಡೆ ಬೇಡ, ಸ್ಕ್ವೇರ್ ಇಷ್ಟಿಗೆ ಸ್ಟಾಪ್ ಮಾಡೋದು.
ನಮ್ಮ ಫ್ರೆಂಡ್ಸ್ ಅನ್ನೇ ಏನನ್ ಗೊತ್ತಾ, ರೇಜರು ಅಂದ್ಬಿಡೋರು.
ಈ ಕಡೆ ಎಷ್ಟು
ಲೇ ಒಂಚೂರು ಲೇಜರ್ ಕೊಡೆ.
ಇಷ್ಟು ಮಾತ್ರ.
ಸ್ಕೂಲ್ ಲೈಫಲ್ಲಿ ಅವಾಗೇನು ನಾಲೆಡ್ಜೇ ಇರಲಿಲ್ಲ ನಮಗೆ.
ಹ್ಞೂ
ಬಟ್ ಇವಾಗ ಇವನು ಹೇಳ್ತಾನೆ ನೀಟ್
ಇದನ್ನ
this one.
ಹೆಂಗೆ
ಪ್ರಮೋದ್ಗೆ ನಂಗು. ಚಿನ್ನಿ, ನಿಂಗೆ ಯಾರು ಊಟ ಮಾಡಿಸೋದು
ಇಷ್ಟು ಕೊಟ್ಬಿಡ್ಬೇಕಾ?
ಹ್ಞೂ
ಡೈಲಿ? ಯಾರು ತಿನ್ಸೋದು ನಿಂಗೆ?
ನೀನೆ.
ಯಾರೋ ಪ್ರೀತಿಯಿಂದ ತಿನ್ನಿಸು, ಈ ಮುಸುಡಿಗೆ ಪ್ರೀತಿಯಿಂದ ತಿನ್ನಿಸು.
ಅರೆ ಅಪ್ಪು, ಇಲ್ಲೋ ಇಲ್ಲಿ ನೋಡು, ಇಲ್ಲಿ ಇಷ್ಟು ಬಿಟ್ಬಿಟ್ಟಿದ್ಯಾ? ಇದು ಏನು ತಿನ್ಬಿಟ್ಟ ಇದು?
ನನಗೆ ಕೈ ಎತ್ತಿತ್ತು ತಗೋ.
ಹಾಂ, ಸಾಕು ಸಾಕು ಸಾಕು, ಸ್ಟಾಪ್ ಕುಡಿ.
ಗೈಸ್, ರೈಸು ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ ಆ್ಯಂಡ್ ನೀರು ಕಾಯಿಸಾಗಿದೆ. ಇವಾಗ ಒಗ್ಗರಣೆ ಹಾಕಬೇಕು. ಆ್ಯಂಡ್ ಪ್ರಮೋದ್ ಅವರು ತುಂಬ ದಿನ ಆಯಿತು, ನೀನು ನಾನ್ ವೆಜ್ ತಿನ್ನಲ್ಲ ತಿನ್ನಲ್ಲ ಅಂತ ಅಂದು, ನಾವು ತಿನ್ನೋಕ್ಕಾಗ್ತಿಲ್ಲ ಅಂದರು. ಸರಿ ಆಯಿತು ಹೋಗಲಿ ಅಂದ್ಬಿಟ್ಟು ಒಂದು ಕೆ ಜಿ ಚಿಕನ್ ತಂದು ಫುಲ್ ಒಂದು ಚಿ ಕೆ ಜಿಗೂ ಕಬಾಬ್ಗೇನೆ ಕಲಸಿದ್ದಾರೆ. ನಾನೇನು ಕಲಸಿಲ್ಲ, ಅವರೇ ಕಲಸಿದ್ದಾರೆ. ಅದನ್ನು ಹಾಕಬೇಕು. ಇವಾಗ ಏನಿಲ್ಲ, ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಸ್ವಲ್ಪ ಟಯರ್ಡ್ ಅನಿಸುತ್ತೆ ಗೈಸ್, ಹೊರಗಡೆ ಹೋಗ್ಬಿಟ್ಟು ಬಂದ್ಬಿಟ್ರೆ ಟಯರ್ಡ್ ಅನಿಸುತ್ತೆ ಗೈಸ್. ಅಪ್ಪುದು ಹೋಮ್ವರ್ಕ್ ಎಲ್ಲ ಆಯಿತು, ಅವರು ಎತ್ತಿಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ಫ್ರೆಶ್ ಅಪ್ ಆಗಿ, ಆವಾಗಿಂದ ಆಗಿರಲಿಲ್ಲ, ವೀಡಿಯೋ ಎಂಡ್ ಮಾಡಿಬಿಟ್ಟು ಒಟ್ಟಿಗೆ ಫ್ರೆಶ್ ಅಪ್ ಆಗೋಣ ಅಂದ್ಬಿಟ್ಟು ಇವಾಗ ಏನು ಮಾಡ್ತಾ ಇದ್ದೀನಿ, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ?
ಅಪ್ಪಿ ತೆಗಿತೀನಿ
I hope ಎಸ್ ಗೈಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರೂ ಇಷ್ಟ ಆಗಿರುತ್ತೆ.
ತೆಗಿದೆ ಅನ್ಕೋತೀನಿ.
ಇಷ್ಟ ಆಗಿದ್ರೆ ಆಶೆ ಆಶೆ ಅಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ. ಬಾಯ್.
Love you all, bye.
Bye.